ಸೊ ಯಾರ್ಯಾರು ಕಮೆಂಟ್ ಮಾಡಿದ್ರಿ ಎಲ್ಲರಿಗೂ thank you darlings. ನಾನು ಆ್ಯಕ್ಚುಲಿ ಕನ್ಸಿಡರ್ ಮಾಡ್ತಿದ್ದೆ ಸೂಪರ್ ಡ್ಯೂಕ್ ತರ್ಟೀನ್ ನೈಂಟಿ ತೊಗೊಳೋಣ ಅಂತ. ಗುಜರಿ ಅಂಗಡಿಯವರಂತೂ ತಿಕಾ ಮಕಾಲ ಹುರ್ಕೊಂಡ್ಬಿಟ್ಟವ್ರೆ ಗುರು.
ನಾನು ಇಟ್ಟಿರೋ ಬೈಕ್ಸಲ್ಲೇ the biggest bike ಅಂದರೆ ಇದೇನೆ. ಸೊ ಈ ಗಾಡಿ ಮೈನ್ ಪರ್ಪಸ್ಸೇನೆ ಜಿ ಎಸ್ ಎಗೆ ಡಿಚಿ ಹೊಡಿಬೇಕು ಅಂತ. ಕುತ್ಕೊಂಡ್ರಂತೂ ಕಾಲೇ ಸಿಕ್ಕಲ್ಲ ಗುರು. ಸೊ ಪಾಪ ಮೂರಡಿ ಮಂಜನ್ಗೆಲ್ಲ ಈ ಗಾಡಿ. <laughs> ಓವಲ್ ಹೆಡರ್ಸ್ ಬಂದಿದೆ. ಈ ಗಾಡಿಗೆ ಹೆಡರ್ ಪೈಪು ಹುಡ್ಕೋದು ತುಂಬ ಕಷ್ಟ. ಹಿಂದೆ ರೆಡಾರ್ ಇದೆ. ಇದಕ್ಕೆ ಸ್ಟ್ಯಾಂಡ್ ಹಾಕ್ಬೇಕಂದ್ರೆ ಬರೀ ಹಾಲು ಕುಡ್ದು ಬೆಳೆದಿದ್ರೆ ಸಾಕಾಗಲ್ಲ. ಸೊ ಶಾಫ್ಟ್ ಡ್ರೈವ್ ಅಲ್ಲ, ಇದರಲ್ಲೂ ಚೈನ್ ಇಲ್ಲ ನೋಡಿದ್ರಿ ನೀವು. ಸೊ ಇವಾಗ ನಮ್ಮ ಮೂರಡಿ ಮಂಜ ಅನ್ಕೊಂತಾ ಇರ್ತಾನೆ, ಇಷ್ಟು ದೊಡ್ಡ ಗಾಡಿನ ಒಂದೇ ದಿವಸದಲ್ಲಿ ನೋಡಿ ತಗೊಂಬರ್ತಾನೆ ಅಂದರೆ ಹೆಂಗುರು, ಪಕ್ಕ ಇವ್ನು ರೆಂಟ್ಗೆ ತಂದಿರ್ತಾನೆ.
ನಮಸ್ಕಾರ ಕರ್ನಾಟಕ, ಫೈನಲಿ ಟೈಮ್ ಬಂದೇ ಬಿಡ್ತು. ನೆಕ್ಸ್ಟ್ ಬೈಕ್ ಯಾವ್ದು ಗುರು, ನೆಕ್ಸ್ಟ್ ಬೈಕ್ ಯಾವ್ದು ಗುರು, ಯಾವಾಗ ಗುರು ಸೂಪರ್ ಬೈಕ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀಯ ತಿರ್ಗಾ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಫೈನಲಿ ಟ್ವೆಂಟಿ ಟ್ವೆಂಟಿ ಫೈವ್ನ ಫಸ್ಟ್ ಬೈಕ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಟೈಟಲ್ಲು ತಮ್ಮನೇಲಿಂದ ಗೊತ್ತಿದೆ ಯಾವ ಬೈಕ್ ಅಂತ. ಸೊ ಸುಮಾರು ಜನ ಆ್ಯಕ್ಚುಲಿ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದೀರಾ. Triumph twelve hundred, Triumph Tiger twelve hundred ಅಂತ ತುಂಬ ಜನ ಹೇಳಿದ್ದೀರಾ ಆ್ಯಕ್ಚುಲಿ. ಸೊ ನೀವು ನೋಡ್ತಾ ಇರ್ತೀರ ಸ್ಕ್ರೀನ್ ಮೇಲೆ ಯಾರ್ಯಾರು ಹೇಳಿದ್ದೀರಾ ಅಂತ ನಾನು ಪೋಸ್ಟ್ ಮಾಡಿದ್ದೀನಿ. ಬಟ್ then ಕೆಲವರು ಮಾತ್ರನೇ ಫುಲ್ ಹೆಸರು ಹೇಳಿರೋದು. ಸೊ ನೋಡಿ ಇವರು at underscore C S Santosh, Triumph twelve hundred Rally Explorer, congratulations bro ಅಂತ ಹಾಕಿದ್ದಾರೆ. Adarsh Z Q one H L ಏನೋ ಬರುತ್ತೆ ಇವ್ರ ಹೆಸರು. Easy Triumph twelve hundred Rally Explorer ಅಂತ ಇವರೊಬ್ಬರು ಕರೆಕ್ಟಾಗಿ ಹೇಳಿದ್ದಾರೆ. ಆಮೇಲೆ Lohith M M three Y, bro your bike is Tiger twelve hundred Rally Explorer. So ಇವ್ರು ಮೂರು ಜನ ಫುಲ್ ಹೆಸರು ಕರೆಕ್ಟಾಗಿ ಹೇಳಿದ್ದಾರೆ. ಸೊ ಯಾರ್ಯಾರು ಕಮೆಂಟ್ ಮಾಡಿದ್ರಿ ಎಲ್ಲರಿಗೂ thank you darlings. In fact ತುಂಬ ಜನ ಸೂಪರ್ ಡ್ಯೂಕ್ ತರ್ಟೀನ್ ನೈಂಟಿ ಅಂತ ಹಾಕಿದ್ರಿ. ನಾನು ನೋಡ್ತಿದ್ನಲ್ಲ ಕಮೆಂಟ್ ಸೆಕ್ಷನಲ್ಲಿ, ತುಂಬ ಜನಕ್ಕೆ ಆ್ಯಕ್ಚುಲಿ ಸೂಪರ್ ಡ್ಯೂಕ್ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅನ್ಕೊಂತೀನಿ, ನಾನು ತೊಗೋತೀನಿ ಆ ಗಾಡಿನ ಅಂತ. ಡಾರ್ಲಿಂಗ್ಸ್ ನಿಮಗೆ ಇರೋದು ಹೇಳ್ಬಿಡ್ತೀನಿ, ನಾನು ಆ್ಯಕ್ಚುಲಿ ಕನ್ಸಿಡರ್ ಮಾಡ್ತಿದ್ದೆ ಸೂಪರ್ ಡ್ಯೂಕ್ ತರ್ಟೀನ್ ನೈಂಟಿ ತೊಗೊಳೋಣ ಅಂತ. ಸೊ ಪೆಟ್ಸಿ ಅವ್ರಿಗೆ ನಾನು ಮೆಸೇಜ್ ಮಾಡಿ ಕೊಟೇಶನ್ ಕಳಿಸ್ಬಿಡಿ ನಂಗೆ ನೀಟಾಗಿ ಆನ್ ರೋಡೆಲ್ಲ ಎಷ್ಟಾಗುತ್ತೆ ಅಂತ ಅಂತ ಹೇಳಿದ್ದೆ. ಕಳಿಸಿದ್ರು ಅವರು. ಸೊ ಆನ್ ರೋಡ್ ಬಂದು ನಿಮಗೆ ನೋಡಿ ಸ್ಕ್ರೀನ್ ಮೇಲೆ ನೋಡ್ತಿರ್ತೀರ, ಟ್ವೆಂಟಿ ಏಯ್ಟ್ ಏಯ್ಟಿ ಫೈವ್ ಏನೋ ಆಗುತ್ತೆ on road, full stock bike. Not big deal, ತೊಗೋಬೋದು. ಏನು ಹೊಸ ಸೂಪರ್ ಡ್ಯೂಕ್ ತರ್ಟೀನ್ ನೈಂಟಿ ತೊಗೊಳೋದೇನು ದೊಡ್ಡ ವಿಷಯ ಅಲ್ಲ. ಬಟ್ the problem is ತೊಗೊಂಡ್ಮೇಲೆ ಅದಕ್ಕೇನೋ ಟೆಕ್ ಪ್ಯಾಕ್ ಅಂತ ಬರುತ್ತೆ. ಸೊ ಫಸ್ಟ್ ಸರ್ವಿಸ್ ಆದಮೇಲೆ ನಿಮಗೆ ಎಲೆಕ್ಟ್ರಾನಿಕ್ಸ್ ಎಲ್ಲ ಡಿಆಕ್ಟಿವೇಟೆಡು, ಅಪ್ ಡೌನ್ ಕ್ವಿಕ್ ಶಿಫ್ಟ್ ಎಲ್ಲ ಇರೋದಿಲ್ವಂತೆ. ಅದಕ್ಕೆ ಟೆಕ್ ಪ್ಯಾಕ್ ಅಂತ ಸಬ್ಸ್ಕ್ರಿಪ್ಷನ್ ಮಾಡಲಲ್ಲಿ ನೀವು ಇಯರ್ಲಿ ಬೇಸಿಸಲ್ಲಿ ತೊಗೋಬೇಕು. ಅದು ಹೆಂಗೆ ಅಂತ ನನಗೆ ನಾನು ಇನ್ನೂ ಅವ್ರನ್ನ ಕೇಳೋಕೆ ಹೋಗಿಲ್ಲ. ಅದು that is one thing. So ಈ ನೇಕೆಡ್ ಬೈಕಲ್ಲಿ ನೀವು ಎಷ್ಟೇ ದಮ್ಮು ಎಷ್ಟೇ ಪವರ್ ಕೊಟ್ರು ಅದನ್ನ ಹಿಡ್ಕೊಂಡು ಏನು ಮಾಡ್ತೀರಾ? ಸುಮ್ಮನೆ ವೀಲೀಸ್ ಪಾಪ್ ಮಾಡೋದಕ್ಕೆ ಸ್ಟಂಟ್ ರೈಡರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಷ್ಟೊಂದು ಪವರು. ಸೊ ನಮ್ಮ ಥರ ಸುಮ್ಮನೆ ಹೈವೇ ಬ್ಲಾಸ್ಟು ಅಥವಾ ಲಾಂಗ್ ರೈಡ್ಸ್ ಮಾಡೋರಿಗೆ Super Duke thirteen ninety I don't know ಎಷ್ಟು ಮಾತ್ರ ಹೆಲ್ಪ್ ಮಾಡುತ್ತೆ ಅಂತ ನಂಗೆ ದೇವರಾಣೆ ಗೊತ್ತಿಲ್ಲ. ಯಾಕಂದರೆ ಖಂಡಿತ ನೀವು ಅದರಲ್ಲಿ ಟೂ ಫಾರ್ಟಿ ಮೇಲಂತೂ ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ವಿಂಡ್ ಬ್ಲಾಸ್ಟ್ ಇರುತ್ತೆ, ತಳ್ಳುತ್ತಾ ಇರುತ್ತೆ ನಿಮ್ಮನ್ನ ಹಿಂದಕ್ಕೆ. You can't ride that fast. ಏನಪ್ಪ ನೀವು ಆ ಝೀರೋ ಟು ಟೂ ಹಂಡ್ರೆಡ್ ಆಕ್ಸಲರೇಷನ್ನ ತುಂಬ ಎಂಜಾಯ್ ಮಾಡ್ಬೋದು. And you'll be faster than most bikes, litre class bikes, hyper ಬೈಕ್ಸ್ಗಿಂತ ಅದು ಝೀರೋ ಟು ಟೂ ಹಂಡ್ರೆಡಲ್ಲಿ ತುಂಬ ಕ್ವಿಕ್ ಇರುತ್ತೆ. ಯಾಕಂದರೆ ಅಷ್ಟು ಪವರ್, ಅಷ್ಟು ಟಾರ್ಕ್ ಇದೆ ಅದು. One ninety horse power, one forty five N M torque. But ಅದೇ ಆ ಬೈಕಿಗಿರೋ ಜಾಮೆಟ್ರಿಗೆ ಅಷ್ಟು ಪವರ್ ತೊಗೊಂಡು I don't know what you do with it. So in case ನಮಗೆ ಬೋರ್ ಆಗೋಯ್ತು ಅಂತ ಇಟ್ಕೊಳ್ಳೋಣ, ಹೆಂಗಿದ್ರು ನಿಮ್ಗೆ ನಾನು ಏನಂತ ಚೆನ್ನಾಗಿ ಗೊತ್ತು, ಏ ಇದೇನು ಗುರು ಗಾಡಿ ನನಗೇನೋ ಅಂದ್ಕೊಂಡಿದ್ದೆ ಇಷ್ಟೇನಾ ಇದು ಅಂತ ಅನ್ನಿಸ್ಬಿಟ್ರೆ ಅಷ್ಟೇ ಅದ್ರ ಕತೆ. ಸೊ ಅದನ್ನು ಕೊಡೋಕೆ ಹೋದ್ರೂ ಅದ್ರ ಮಾರ್ಕೆಟ್ ಹೆಂಗೆ ಅಂತ ಗೊತ್ತೇ ಇಲ್ವಲ್ಲ ನಮ್ಗೆ. ಯಾಕಂದರೆ ಸೂಪರ್ ಡ್ಯೂಕ್ ತರ್ಟೀನ್ ನೈಂಟಿ ಇಷ್ಟರಲ್ಲೇ ಇಲ್ಲ ಇಂಡಿಯಾನಲ್ಲಿ. ಇದೇ first time K T M ಅವ್ರು ಲಾಂಚ್ ಮಾಡಿರೋದು, ಯಾರೂ ಇಂಪೋರ್ಟ್ ಕೂಡ ಮಾಡ್ಕೊಂಡಿಲ್ಲ ಇದುವರೆಗೂ. ಫಸ್ಟ್ ಆಫ್ ಆಲ್ ನೇಕೆಡ್ ಬೈಕ್ಗೆ ಆ ಪ್ರೈಸ್ ಟ್ಯಾಗೆ ತುಂಬ ಹೆಫ್ಟಿ. ಟ್ವೆಂಟಿ ಏಯ್ಟ್ ಏಯ್ಟಿ ಫೈವ್ಗೆ ನೀವು ಹೆಚ್ಚು ಕಮ್ಮಿ ಒಂದು S thousand R R M ಸ್ಪೋರ್ಟೇ ತೊಗೊಂಬಿಡ್ಬೋದು. ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿದ್ರೆ ಒಂದು ಒಂದು ಲಕ್ಷ ಎರಡು ಲಕ್ಷ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ನೀವು ಅಷ್ಟೊಂದು ದುಡ್ಡು ಹಾಕಿ ನೇಕೆಡ್ನ ತೊಗೊಳ್ಳೋದೇ ತುಂಬ ದೊಡ್ಡ ವಿಷಯ. ತೊಗೊಂಡ್ರು ಅದನ್ನು ನೀವು ಕೊಡ್ತೀನಿ ಅಂದಾಗ ಬೇರೆಯವ್ರು ಅಷ್ಟು ಕೊಡೋಕೆ ರೆಡಿ ಇರಬೇಕಲ್ಲ. ನನಗೆ ಗೊತ್ತಿದ್ದಂಗೆ ಇಪ್ಪತ್ತು ಲಕ್ಷ ಮೇಲೆ ಯಾರೂ ಕೇಳಲ್ಲ ಆ ಗಾಡಿನ. ಸೊ ತೊಗೊಂಡ್ಮೇಲೆ ನಾವು ಸುಮ್ಮನೆ ಅಂತೂ ಇರಲ್ಲ, ಅದಕ್ಕೆ ಎಕ್ಸಾಸ್ಟು ಇನ್ನೊಂದು ಮತ್ತೊಂದು ಅಂತ ತಿರ್ಗಾ ಇನ್ನೂ ಒಂದು ನಾಲ್ಕೈದು ಲಕ್ಷ ಖರ್ಚು ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಸೊ ಟೋಟಲ್ ಒಂದು ತರ್ಟಿ ಟು ತರ್ಟಿ ಫೋರ್ವರೆಗೂ ನಾವು ಖರ್ಚು ಮಾಡ್ಬಿಡ್ತೀರಿ. ಇಪ್ಪತ್ತು ಲಕ್ಷಕ್ಕೆ ಅದು ಹೋಗುತ್ತೆ ಅಂದರೆ fourteen lakhs straight off loss. So ಅದಕ್ಕೇನು ಹೇಳಿದ್ದು, ಅದ್ರ ಮಾರ್ಕೆಟ್ ಹೆಂಗೋ ಏನೋ ಯಾರಿಗೂ ಗೊತ್ತಿಲ್ಲ. ಇನ್ನು ಅದು ಯೂಸ್ಡ್ ಬೈಕ್ಸ್ ಮಾರ್ಕೆಟ್ಗೂ ಬಂದಿಲ್ಲ, ಒಂದು ಗಾಡಿನೂ ಬಂದಿಲ್ಲ. ತುಂಬ ಸೇಲ್ ಆಗೋದು ತುಂಬ ಕಮ್ಮಿ. ಮೋರ್ ಓವರ್ ಮೊನ್ನೆ ತಾನೇ ಬಜೆಟ್ ಬೇರೆ ಆಯ್ತಲ್ಲ, ನಮ್ಮ ಎಲ್ಲ C K D C B U bikes ಮೇಲೆಲ್ಲ percentage import duties custom duties ಎಲ್ಲ ಕಟ್ ಮಾಡಿದ್ದಾರೆ. ಸೊ ಇನ್ನು ನೆಕ್ಸ್ಟು ಹೊಸ ಪ್ರೈಸಿಂಗ್ ಬಿಡ್ತಾರೆ ತಿರ್ಗಾ ಎಲ್ಲ ಬ್ರ್ಯಾಂಡ್ಸ್ ಅವರು, ಎಲ್ಲ ಬೈಕ್ಸ್ಗೂ ಹೊಸ ಹೊಸ ಪ್ರೈಸಿಂಗ್ ಬಿಡ್ತಾರೆ. ಆ್ಯಕ್ಚುಲಿ ಕಮ್ಮಿ ಆಗಿರುತ್ತೆ ಇನ್ನೆಲ್ಲ. ಸೊ ಸದ್ಯಕ್ಕಂತೂ ಅದನ್ನ ತೊಗೊಳಕ್ಕೆ ಹೋಗಬಾರ್ದು. It's a bad idea to buy that. Anyways, ನೀವುಗಳೆಲ್ಲ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸೂಪರ್ ಡ್ಯೂಕ್ ಬಗ್ಗೆ, ನಾನು ಅಷ್ಟೇ ಎಕ್ಸೈಟೆಡ್ ಆಗಿದ್ದೀನಿ. ಯಾಕಂದರೆ that is one of the bucket list bike for me. ಈ ಈ ಬೈಕ್ನ ನಾನು ಒಂದ್ಸರಿ ಏನಾದರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಗುರು ಅಂತ ಅಂದ್ಕೊಂಡಿರೋ ಬೈಕ್ಗಳಲ್ಲಿ Super Duke is also one of them. ಯಾಕಂದರೆ ಚಿಕ್ಕ ವಯಸ್ಸಿಂದ ನಾವು ಕೇಳ್ಕೊಂಬಂದಿದ್ದೀವಿ ಅಷ್ಟೇ, ಯೂಟ್ಯೂಬಲ್ಲಿ ನೋಡ್ಕೊಂಬಂದಿದ್ದೀವಿ ಸೂಪರ್ ಡ್ಯೂಕ್ನ. ಯಾವತ್ತೂ ನಾವು ಲೈವಾಗಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಮ್ಗೆ ಇಲ್ಲಿ ಇಂಡಿಯಾನಲ್ಲಿ ಚಾನ್ಸೇ ಇರಲಿಲ್ವಲ್ಲ. ಸೊ ಇವಾಗ ಇದೆ, but then it comes at a very very big cost. ನೋಡೋಣ, ಸ್ವಲ್ಪ ಇರ್ರಿ, ಸ್ವಲ್ಪ ದಿವಸ ಅದ್ರದ್ದು ಏನು ಸಿಚುವೇಶನು ಅಂತ ನೋಡಿಕೊಂಡು ಆಮೇಲೆ ಡೀಲ್ ಮಾಡೋಣ. ಆಮೇಲೆ ಈ ಗ್ಯಾಪಲ್ಲಿ ಗುಜರಿ ಅಂಗಡಿಯವರಂತೂ ತಿಕಾ ಮಕಾಲ ಹುರ್ಕೊಂಡ್ಬಿಟ್ಟವ್ರೆ ಗುರು. <laughs> ಸೊ ನಮ್ಮ ನಾರ್ತ್ ಈಸ್ಟ್ ಸೀರೀಸಲ್ಲಿ ಒಂದು ವೀಡಿಯೋ, ಒಂದು ಸೆಗ್ಮೆಂಟ್ ಹಾಕ್ತೀನಿ ನೋಡಿ.
ಈ ನಡುವೆ ಗುಜ್ರಿ ಅಂಗಡಿಯವರೆಲ್ಲ ಅದೇ ಮಾಡ್ತಿರೋದು. ಮೂರು ಲಕ್ಷ ಗಾಡಿ ತೊಗೊತಾರೆ, ಮುನ್ನೂರು ರೂಪಾಯಿ ಖರ್ಚು ಮಾಡಿಕೊಂಡು ಬಿಲ್ಡಪ್ಗಳು ಕೊಡ್ತಾರೆ.
ಸೊ ನಾನು ಇದರಲ್ಲಿ ಗುಜರಿ ಅಂಗಡಿಯವ್ರ ಬಗ್ಗೆ ಮಾತಾಡಿದ್ನಪ್ಪ. ಯಾರೋ ಒಬ್ಬ ಇದಕ್ಕೆ ತಿಕಾಮಕಾಲ ಹುರ್ಕೊಂಬಿಟ್ಟವನೆ. ಅಲ್ಲೋ ಗುಜರಿ, ನೀನು ಮಾಡ್ತಾರ ಕೆಲಸದ ಮೇಲೆ ನಿನಗೆ ರೆಸ್ಪೆಕ್ಟ್ ಇಲ್ಲ ಅಂದರೆ ಬೇರೆಯವ್ರು ಹೆಂಗೋ ರೆಸ್ಪೆಕ್ಟ್ ಕೊಡ್ತಾರೆ ನಿನಗೆ. ಫಸ್ಟು ನೀನು ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊ ನಿನಗೆ ನೀನು. ನೀನು ಹೇಳಿ, ನೀನು ಏನು ಮಾಡ್ತಾ ಇದೆಯಾ, ನೀನು ಅದನ್ನೇ ತಾನೇ ಮಾಡೋದು. ಯಾವುದೋ ಜಮಾನದು ತಾತ ಮುತ್ತಾತನ ಕಾಲದ ಗಾಡಿಗಳ್ನ ಎಲ್ಲೋ ಕಸು ತೊಟ್ಟಿನಲ್ಲಿ ಬಿಸಾಕಿರ್ತಾರೆ, ಸ್ಕ್ರ್ಯಾಪ್ಗೆ ಹಾಕಿರ್ತಾರೆ ಆ ಗಾಡಿನ. ಅದನ್ನು ಹೋಗ್ಬಿಟ್ಟು ಆಯ್ಕೊಂಬಂದ್ಬಿಡ್ತಾರೆ ನನ್ನ ಮಕ್ಕಳು. ಆಯ್ಕೊಂಬಂದ್ಬಿಟ್ಟು ಇಪ್ಪತ್ತು ರೂಪಾಯಿಗೆ ಪೇಂಟಿಂಗು, ಮೂವತ್ತು ರೂಪಾಯಿಗೆ ಸರ್ವಿಸ್ ಮಾಡ್ಬಿಟ್ಟು, ಏಯ್ ಮಗ ನೋಡೋಕೆ ಗಾಡಿ ಅಂದರೆ ಹಿಂಗಿರ್ಬೇಕು.
ಥೂ. ಆ ಗಾಡಿ ತೊಗೊಳಕಾನ ಆಗುತ್ತೆ ಅನ್ನೋ ಪಾಪ ನಿನ್ನ ನೋಡ್ತಾ ಇರೋ ಜನ ಯಾವ್ದನ ಕಸದ ತೊಟ್ಟಿನಲ್ಲಿ ಹೋಗಿ ಹುಡುಕ್ಬೇಕಷ್ಟೇ. ಅಂಥ ಗಾಡಿಗಳನ್ನ ತೋರಿಸ್ಬಿಟ್ಟು ಮೂರು ರೂಪಾಯಿ ಬಿಲ್ಡಪ್ ಕೊಡೋಕೆ ಗುಜರಿ ನನ್ನ ಮಗ ನೀನು. ನಿನ್ನ ಗುಜರಿ ಅಂಗಡಿಯವನು ಅಂದರೆ ತಿಗಾಲ ಹೊಡೆದೋಗ್ಬಿಡುತ್ತಲ್ಲ ನಿನಗೆ. ಟಾಂಟ್ ಕೊಡೋದು ಮಾತ್ರ ಅಲ್ಲ ಶಿಷ್ಯ, ತೊಗೊಳಕ್ಕೂ ಇರಬೇಕು ಕೆಪಾಸಿಟಿ. ಸೊ ಯಾರು ಈ ಗುಜರಿ ಅಂಗಡಿಯವರು, ಏನು ಇವ್ರ ಕತೆ ಎಲ್ಲ ನಾನು ಡೀಟೇಲಾಗೆ ಇನ್ಮೇಲೆ ಡಿಸ್ಕಸ್ ಮಾಡ್ತೀನಿ ಡಾರ್ಲಿಂಗ್ಸ್. ಈ ಚಾನಲಲ್ಲಿ ಬೇಡ, ಅದಕ್ಕೆ ಅಂತ ಒಂದು ಸಪ್ರೇಟ್ ಚಾನಲ್ ಮಾಡೋಣ. ಯಾಕಂದರೆ ಈ ಚಾನಲಲ್ಲಿ ಸುಮಾರು ಜನಕ್ಕೆ ಐಡಿಯಾನೇ ಇರಲ್ಲ ನಾನೇನು ಮಾತಾಡ್ತೀನಿ ಅಂತ. ಯಾಕಂದರೆ ಆಬ್ವಿಯಸ್ಲಿ ನಮ್ಮ ಥರನೇ ನಮ್ಮ ಆಡಿಯನ್ಸ್ ಕೂಡ ಎಲ್ಲರೂ ಏನು ಮಾಡ್ತಾವ್ರೆ, ಬೇರೆಯವ್ರು ಏನು ಮಾಡ್ತಾವ್ರೆ ಅಂತ ನೋಡ್ಕೊಂಡು ಕೂತಿರಲ್ಲ. ಸೊ ನಾನು ಹೇಳೋದು ಅವ್ರಿಗೆ ಅರ್ಥನೂ ಆಗಲ್ಲ. ನಮ್ಮ ಓ ಜಿ ಡಿ ವಿ ಎನ್ಸ್ ಯಾರ್ಯಾರು ಗುಜರಿ ಅಂಗಡಿಯವ್ರ ಬಗ್ಗೆ ಗೊತ್ತಿದೆ, ಡಿ ವಿ ಅನ್ಫಿಲ್ಟರ್ಡ್ ಅಂತ ನನ್ನ ಇಂಗ್ಲೀಷ್ ಚಾನಲಲ್ಲೇ ಇವಾಗ ಡಿ ವಿ ಅನ್ಫಿಲ್ಟರ್ಡ್ ಅಂತ ಮಾಡಿದ್ದೀನಿ. ಕಮೆಂಟ್ ಸೆಕ್ಷನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗೆ ಹೋಗಿ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ನೆಕ್ಸ್ಟ್ ಲೆವೆಲ್ ಬರುತ್ತೆ ಮಗ ಕಂಟೆಂಟು. ಸದ್ಯದಲ್ಲೇ ಈ ಗುಜರಿ ಅಂಗಡಿಯವ್ರನ್ನೆಲ್ಲ ತೂಕಕ್ಕೆ ಹಾಕ್ಬಿಟ್ಟು ಸ್ಕ್ರ್ಯಾಪಿಗೆ ಕಳಿಸೋ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ರಿ. ಡಿ ವಿ ಅನ್ಫಿಲ್ಟರ್ಡ್ನಲ್ಲಿ ಬರುತ್ತೆ. ಹೇಳದ್ನಲ್ಲ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಮಾಡ್ಕೊಂಬಿಡಿ ಇವಾಗಲೇ. ಸೊ ಬನ್ನಿ, ಮಾತಾಡಿದ್ದು ಸಾಕು. I know you're all waiting for my new bike. ಹಳೆ ಪಾತ್ರೆ ಹಳೆ ಕಬ್ಬಣನ ತಗೊಂಬಂದು ಪಾಲಿಶ್ ಮಾಡ್ದಂಗಲ್ಲ ಮಗ, ಬಾ ನಿನಗೆ ರಿಯಲ್ ಗಾಡಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಈಗ.
देखो जी, this is the Triumph Tiger twelve hundred Rally Explorer, fully loaded A D V, top of the line. So Triumph twelve ಹಂಡ್ರೆಡಲ್ಲಿ ಐದು ವೇರಿಯಂಟ್ ಇದೆ: G T, G T Pro, G T Explorer, Rally Pro, Rally Explorer. So ಇದು Rally Explorer, top of the line bike. So G T series ಎಲ್ಲ ಗ್ರ್ಯಾಂಡ್ ಟೂರ್, ಟೂರಿಂಗ್ ಫೋಕಸ್ಡ್, ಅಂದರೆ ಟಾರ್ಮ್ಯಾಕಿಗೆ ಮಾಡಿರ್ತಾರೆ, ರೋಡ್ ಫೋಕಸ್ಡ್ ಅವೆಲ್ಲ. ರ್ಯಾಲಿ ವೇರಿಯಂಟ್ಸ್ ಎಲ್ಲ as the name suggests off road off road support ಇರುವಂಥ ಗಾಡಿ. ಸೊ ನೋಡಿ, ಸ್ಪೋಕ್ ವೀಲ್ಸ್ ಇದೆ. ಓ, ಇದು ನೀವು ಎಂಥ ಬೀಟಿಂಗ್ ಕೊಟ್ರು, ಎಂಥ ಬೆಟ್ಟ ಗುಡ್ಡ ಹತ್ತಿಸ್ತೀನಿ, ಏನು ಮಾಡ್ತೀನಿ ಅಂದ್ರೂ ಈ ಗಾಡಿ ರೆಡಿ ಇರುತ್ತೆ. ಸೊ ಜಿ ಟಿ ವೇರಿಯಂಟ್ಸ್ ತೊಗೊಂಡ್ರೆ ನೀವು ಅಷ್ಟೆಲ್ಲ ಮಾಡೋದಕ್ಕಾಗಲ್ಲ, ಯಾಕಂದರೆ ಅದ್ರ ಸಸ್ಪೆನ್ಷನ್ನು ಮತ್ತು ಅದ್ರ ವೀಲ್ಸ್ ಎಲ್ಲ ಸಪೋರ್ಟ್ ಮಾಡಲ್ಲ. ಅದೆಲ್ಲ ಅಲಾಯ್ ವೀಲ್ಸು. ಆಮೇಲೆ ಸಸ್ಪೆನ್ಷನ್ ಟ್ರಾವೆಲು ಇದ್ರ ಥರ ಬರೋಲ್ಲ. ಇದೆರಡು two twenty M M travel ಇದೆ front back. Showa semi active suspension ಇರೋದು ಇದರಲ್ಲಿ. So front gold fork Showa, rear monoshock. So front ಇದಕ್ಕೆ twenty one inch, rear eighteen, twenty one eighteen. So ನಮ್ಮ ಎಕ್ಸ್ಪಲ್ಸಲ್ಲಿ ಇದೆಯಲ್ಲ ಅದೇ ಥರ ಸೆಟಪ್ ಇದು, ಟ್ವೆಂಟಿ ಒನ್ ಏಯ್ಟೀನ್. ನಮ್ಮ ಜಿ ಎಸ್ ಎಲ್ ಎಲ್ಲ ಹಂಗಾಗಲ್ಲ, ನೈನ್ಟೀನ್ ಸೆವೆಂಟೀನ್ ಬರುತ್ತೆ. ಸೊ ಮೊನ್ನೆ ಹಿಮಾಲಯನ್ ಫೋರ್ ಫಿಫ್ಟಿದು ನಾರ್ತ್ ಈಸ್ಟಲ್ಲಿ ನೋಡಿದ್ರಿ, ಅವ್ರು ಏನು ಮಾಡಿದ್ದಾರೆ, ಟ್ವೆಂಟಿ ಒನ್ ಸೆವೆಂಟೀನ್ ಮಾಡಿದ್ದಾರೆ. ತುಂಬ ಡಿಫ್ರೆನ್ಸ್ ಆಗೋಯ್ತು. ರೇರ್ ವೀಲ್ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಫ್ರಂಟ್ ವೀಲ್ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಸೊ ಇದು ಕರೆಕ್ಟಾಗಿದೆ, ಟ್ವೆಂಟಿ ಒನ್ ಏಯ್ಟೀನು. ಆಮೇಲೆ ಇದರಲ್ಲಿರೋದು dual disc front, three twenty M M Brembo Stylema calipers ಇದೆಲ್ಲ ಲೇಟೆಸ್ಟು. ಸೊ ಬ್ರೆಂಬೋ ಕ್ಯಾಲಿಪರ್ಸ್ ಅಲ್ವಾ, ಬ್ರೇಕಿಂಗ್ ಎಲ್ಲ ಮಾತಾಡೋಂಗೆ ಇಲ್ಲ, ಸಿಕ್ಕಾಪಟ್ಟೆ ಪವರ್ಫುಲ್ ಬ್ರೇಕಿಂಗು. ಸೊ ಇದಕ್ಕೆ ಸ್ಟಾಕ್ ಆ್ಯಕ್ಚುಲಿ ಮೆಟ್ಜುಲರ್ ಕಾರು ಬರುತ್ತೆ ಅನ್ಸುತ್ತೆ ಟೈರ್ಸು. ಸೊ ಇದಕ್ಕೆ brand new set Pirelli Scorpion S T R Rally S T R ಹಾಕಿದ್ದಾರೆ ಟೈರ್. ಸಿಕ್ಕಾಪಟ್ಟೆ ಕ್ರೇಜಿ ಟೈರ್ಸ್ ಇದು. ಬಟ್ ಏನು ಪ್ರಾಬ್ಲಮ್ ಅಂದರೆ ನಾಬಿ ಟೈರ್ಸು, ದಪ್ಪ ದಪ್ಪ ಬ್ಲಾಕ್ಸ್ ಅಲ್ವಾ. ಸೊ ರೋಡಲ್ಲಿ ನಿಮಗೆ ವೈನಿಂಗ್ ಸೌಂಡ್ ಬರ್ತವೆ. ಟ್ಯೂಬ್ಲೆಸ್ಸೇ, ಟ್ಯೂಬ್ಲೆಸ್ ರಿಮ್ಸು, ಸ್ಪೋಕ್ ರಿಮ್ಸು. ಸೊ ರ್ಯಾಲಿ ಪ್ರೋಗೂ ರ್ಯಾಲಿ ಎಕ್ಸ್ಪ್ಲೋರರ್ಗೂ ಏನು ಡಿಫ್ರೆನ್ಸ್ ಗುರು ಅಂತ ನೀವು ಕೇಳೋದಾದರೆ, ಸೊ ನಿಮ್ಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ಅಪ್ಪರ್ ಕ್ರ್ಯಾಶ್ ಗಾರ್ಡ್ಸು ಇದೆಲ್ಲ ಇರಲ್ಲ ಪ್ರೋನಲ್ಲಿ. ಸೊ ಬೇರೆ ಎಲ್ಲ ಮಾಡಲ್ಸಲ್ಲೂ ಇಂಜಿನ್ ಕ್ರ್ಯಾಶ್ ಗಾರ್ಡ್ಸು ಮತ್ತು ಸ್ಕಿಡ್ ಪ್ಲೇಟು ಸ್ಟ್ಯಾಂಡರ್ಡ್ ಬರುತ್ತೆ. ಬಟ್ ಎಕ್ಸ್ಪ್ಲೋರರ್ ಮಾಡಲಲ್ಲಿ ಮಾತ್ರ ಈ ಮೇಲೆ ಇರೋ ಗಾರ್ಡ್ಸು ಆಮೇಲೆ ಪ್ಯಾನಿಯರ್ಸ್ ಹಾಕೋದಕ್ಕೆ ರ್ಯಾಕ್ಸು, ಟಾಪ್ ಬಾಕ್ಸ್ ಹಾಕೋದಕ್ಕೆ ರ್ಯಾಕು ಎಲ್ಲ ಬರುತ್ತೆ. ಈ ಬಾಕ್ಸ್ಗಳು ಬರೋಲ್ಲ, ಇದೆಲ್ಲ ಎಕ್ಸ್ಟ್ರಾ ಜಿ ಎಸ್ ಎ ಥರ. ಸೊ ಈ ಗಾಡಿ ಮೈನ್ ಪರ್ಪಸ್ಸೇನೆ ಜಿ ಎಸ್ ಎಗೆ ಡಿಚಿ ಹೊಡಿಬೇಕು ಅಂತ ಮಾಡಿರೋದು ಟ್ರಯಂಫ್ ಅವರು. ಸೊ ನನಗೆ ಆ್ಯಕ್ಚುಲಿ ಎನ್ ಎಸ್ ಒನ್ನಲ್ಲೂ ಇದೇ ಥರ ಗಾಡಿನೇ ಸೇಲಿಗೆ ಬಂದಿದ್ದು, but that was jet black, full black ಗಾಡಿ. ಅದಕ್ಕೂ ಎಲ್ಲ ತ್ರೀ ಪ್ಯಾನಿಯರ್ಸ್ ಇತ್ತು. ಬಟ್ ಅದರಲ್ಲಿ ಏನು ಇರಲಿಲ್ಲ ಅಂದರೆ ಈ ಒಂದು ಎಕ್ಸ್ಟೆಂಡರ್ ಇರಲಿಲ್ಲ, ವಿಂಡ್ಶೀಲ್ಡ್ ಎಕ್ಸ್ಟೆಂಡರು. ಆಮೇಲೆ ಈ ಗಾಡೀಲಿ ಆರೋ ಎಕ್ಸಾಸ್ಟ್ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಎಕ್ಸಾಸ್ಟು. ಸೊ ಇದನ್ನೆಲ್ಲ ತೆಗಿತೀವಿ ನಾವು, ಕಾಣಿಸುತ್ತೆ ನಿಮಗೆ. ಸೊ ಅದು ಫುಲ್ ಸ್ಟಾಕ್ ಇತ್ತು, ಬಟ್ ಅದಕ್ಕೂ ಬಾಕ್ಸಸ್ ಇತ್ತು, ಬಾಕ್ಸಸ್ ಎಲ್ಲ ಎಕ್ಸ್ಟ್ರಾ ಆ್ಯಕ್ಚುಲಿ. ಸೊ ಈ ಗಾಡಿ ನಿಮಗೆ ಟ್ವೆಂಟಿ ಟೂ ಚೇಂಜ್ ಇದೆ ಎಕ್ಸ್ ಶೋರೂಮು. ಬೆಂಗಳೂರಲ್ಲಿ tax four lakh eighty thousand plus ಏನೋ ಇದೆ. ಆಮೇಲೆ ಈ ಮೂರು ಬಾಕ್ಸು ಇದೆಲ್ಲ ನೀವು ಎಲ್ಲ ಆಕ್ಸೆಸರೀಸ್ ಎಲ್ಲ ಲೆಕ್ಕ ಹಾಕಿದ್ರೆ ಇದು ಈಸಿಲಿ ತರ್ಟಿ ಪ್ಲಸ್ ಹೊಟ್ಟೋಗುತ್ತೆ. ಆಮೇಲೆ ಲೈಟ್ಸ್ ಇದೆ ಇದರಲ್ಲಿ, ಮ್ಯಾಟ್ ಡಾಗ್ ಲೈಟ್ಸ್ ಒಂದು ಸೆಟ್ ಇದೆ, ಬಾಗಾ ಲೈಟ್ಸ್ ಒಂದು ಸೆಟ್ ಇದೆ. ಸೊ ನನಗೆ ಆ್ಯಕ್ಚುಲಿ ಏನು ಮಿಸ್ ಆಯ್ತು ಎನ್ ಎಸ್ ಒನ್ನಲ್ಲಿ, ಅದು ಒಳ್ಳೇದೇ ಆಯಿತು. ಯಾಕಂದರೆ ಇನ್ನೂ ಜಾಸ್ತಿ ಲೋಡ್ ಆಗಿರೋ ಗಾಡಿ ಕರ್ನಾಟಕ ಗಾಡಿನೇ ಸಿಕ್ತು ಇವಾಗ. ಸೊ ಗಾಡಿನ ಸ್ವಲ್ಪ ಒಳಗೆ ಹಾಕ್ಕೊಳ್ಳೋಣ ಬನ್ನಿ. ಸಿಕ್ಕಾಪಟ್ಟೆ ಮ್ಯಾಸಿವ್ ಗಾಡಿ ಮಚ್ಚ ಇದು. ಅಂದರೆ ನಾನು ಇಟ್ಟಿರೋ ಬೈಕ್ಸಲ್ಲಿ the biggest bike ಅಂದರೆ ಇದೇನೆ. ಜಿ ಎಸ್ ಎ ಕೂಡ ಈ ಸೈಜ್ ಇದ್ದಿದ್ದಿಲ್ಲ ಗುರು. ಇದು ಎಷ್ಟು ಟಾಲ್ ಇದೆ ಗೊತ್ತಾ, ತುಂಬ ಮೇಲೆ ಇದೆ, ದೊಡ್ಡ ಗಾಡಿ ಇದು. ನಾನು ಇಲ್ಲಿ ತನಕ ಇಟ್ಟಿರೋ ಎಲ್ಲ ಬೈಕ್ಸು ಕಂಪೇರ್ ಮಾಡಿದ್ರೆ the biggest bike. Six six one ಇದ್ದೀನಿ ನಾನು. ಕೂತ್ಕೊಂಡ್ರಂತೂ ಕಾಲೇ ಸಿಕ್ಕಲ್ಲ ಗುರು, ಎರಡು ಕಾಲು ನಾನು ಫ್ಲ್ಯಾಟ್ ಫುಟ್ ಮಾಡೋಕ್ಕೆ ಆಗಲ್ಲ. ಇನ್ನು ಮೂರಡಿ ಮಂಜನ್ಗೆ ಯಾವ ಥರ ಇರ್ಬೇಕು ಲೆಕ್ಕ ಹಾಕೊಳ್ಳಿ ನೀವೇ. ಏನು ಮಾಡೋದು ಪಾಪ, ದೇವರು ಕೆಲವ್ರಿಗೆ ಹುಟ್ಸೋವಾಗಲೇ ಕಮ್ಮಿ ಮಾಡಿಬಿಟ್ಟಿರ್ತಾನೆ. ಅದಕ್ಕೆ ಪಾಪ ಜೀವನ ಪೂರ್ತಿ ಅವರು ಬೇರೆಯವ್ರನ್ನ ನೋಡಿ ತಿಕ್ಕಾವ್ರಕೊಳ್ಳೋದ್ರಲ್ಲೇ ಕಾಲ ಕಳೆದು ಬಿಡ್ತಾರೆ, ಬೇರೆ ಆಪ್ಷನ್ನೇ ಇಲ್ಲ. Okay, so this is the key, keyless actually. So ಇದ್ರದ್ದೇನು ಗಾಡಿ ಕೀ ಇದೆ ಅದೇನೇ ಟಾಪ್ ಬಾಕ್ಸ್ಗೂ ಆಗುತ್ತೆ, ಬಟ್ ಸೈಡ್ ಪ್ಯಾನಿಯರ್ಸ್ಗೆ ಬೇರೆ ಕೀ, ಈ ಕೀ. ಈಸಿನೇ ಇದೆ ಇದು ಲಾಕೆಲ್ಲ ಓಪನ್ ಮಾಡೋದು. ನೋಡಿ, ಸುಮ್ಮನೆ ಹಿಂಗಂದರೆ ಬಂದ್ಬಿಡುತ್ತೆ ಅಷ್ಟೇ. ಆ್ಯಕ್ಚುಲಿ ಇದು ಜಿ ಎಸ್ ಎಗಿಂತ ಈಸಿ ಇದೆ ಆ ಮೌಂಟು ಅನ್ಮೌಂಟ್ ಮಾಡೋದಕ್ಕೆ. ಯಾಕಂದರೆ ಅದರಲ್ಲಾದರೆ ಸ್ಲೈಡ್ ಮಾಡಬೇಕಿತ್ತು, ಇದರಲ್ಲಿ ಸ್ಲೈಡ್ ಮಾಡೋದೇನಿಲ್ಲ, ಜಸ್ಟ್ ಲಾಕ್ ಓಪನ್ ಮಾಡಿದ್ರೆ ಅದೇ ಬಂದ್ಬಿಡುತ್ತೆ ಆಚೆಗೆ ಅಷ್ಟೇ. ತುಂಬ easy. So darlings, this is just the bike for you. ನೋಡಿ ಸೈಡಲ್ಲಿ ಆರೋ ಎಕ್ಸಾಸ್ಟು. ಸೊ ಇದು ಆ್ಯಕ್ಚುಲಿ ರೀಸೆಂಟಾಗಿ ಹಾಕ್ಸಿರೋದು, ಏನೋ ಒಂದು ಫೋರ್ ಮಂತ್ಸ್ ಆಗಿರ್ಬೋದು. ಸೊ ನನಗೆ ಈ ಗಾಡಿ ಕ್ಲೋಸ್ ಟು ಟ್ವೆಂಟಿ ಆಯಿತು, ಟ್ವೆಂಟಿ ಬಿತ್ತು ನನಗೆ. ಸೇಮ್ ನಮ್ಮ ಎಕ್ಸ್ ಆರ್ ಏನು ರೇಟ್ಗೆ ಹೋಯ್ತೋ ಆ ರೇಟಿಗೆ ಇದು ಬಂತು. ಸೊ ನಾನೇನಕ್ಕೆ ಪರ್ಟಿಕ್ಯುಲರ್ಲಿ ಈ ಗಾಡಿನೇ ತೊಗೊಂಡೆ ಅಂದರೆ, ನನಗೆ ಈ ರ್ಯಾಲಿ ಎಕ್ಸ್ಪ್ಲೋರರು ಈ ಟ್ವೆಲ್ ಹಂಡ್ರೆಡ್ ಸೀರೀಸ್ ಬಂದಾಗಿಂದನೂ ಒಂದು ಇದಿತ್ತು, ಟ್ವೆಲ್ ಹಂಡ್ರೆಡ್ ನಾನು ಟ್ರೈ ಮಾಡಬೇಕು ಒಂದು ಸರಿ ಅಂತ. ಸೊ ಟ್ವೆಲ್ ಹಂಡ್ರೆಡ್ ಮುಂಚೆ ಇದ್ದಿದ್ದು ಟ್ವೆಲ್ ಹಂಡ್ರೆಡಲ್ಲಿ ಏನಿತ್ತು, ಫ್ಲ್ಯಾಟ್ ಪ್ಲೇನ್ ಕ್ರ್ಯಾಂಕ್. ನಿಮಗೆ ಡೇಟೋನ ಸೌಂಡ್ ಕೇಳಿದ್ದೀರಾ, ಆ ಥರ ಸೌಂಡ್ ಬರೋದು. ಬಟ್ ಇದ್ರಲ್ಲಿ ಹಂಗೆ ಬರೋಲ್ಲ, ಯಾಕಂದರೆ ಇದರಲ್ಲಿ ಯೂಸ್ ಮಾಡಿರೋದು ಟಿ ಪ್ಲೇನ್ ಕ್ರ್ಯಾಂಕ್. ಇಲ್ಲ ಇನ್ ತ್ರೀ ಸಿಲಿಂಡರ್ಸೇ, ಬಟ್ ಟಿ ಪ್ಲೇನ್ ಕ್ರ್ಯಾಂಕ್ ಒಂಥರ ಕ್ರಾಸ್ ಪ್ಲೇನ್ ಅಂದ್ಕೊಳ್ಳಿ. ಯಮಹಾದವ್ರು ಮಾಡಿದರೆ ಅದನ್ನ ಸಿ ಪಿ ತ್ರೀ ಇಂಜಿನ್ ಅಂತ ಕರೆಯೋರು. ಸೊ ಹೆಚ್ಚು ಕಮ್ಮಿ ಕ್ರಾಸ್ ಪ್ಲೇನ್ ಕಾನ್ಸೆಪ್ಟ್ ಏನೇ ಇದು ಟಿ ಪ್ಲೇನ್ ಕ್ರ್ಯಾಂಕು. ಸೊ ನಿಮ್ಗೆ ಅದಕ್ಕೆ ಆ ಡೇಟೋನ ಥರ ಸೌಂಡ್ ಬರೋಲ್ಲ ಇದು. ನಾನು ಆನ್ ಮಾಡ್ತೀನಿ ನಿಮಗೆ. ಆಮೇಲೆ ಈ ಟ್ವೆಲ್ ಹಂಡ್ರೆಡಲ್ಲಿ ಓವಲ್ ಹೆಡರ್ಸ್ ಬಂದಿದೆ ನಿಮಗೆ. ಯೂಶ್ವಲಿ ಎಲ್ಲ ಬೈಕ್ಸಲ್ಲೂ ರೌಂಡ್ ರೌಂಡ್ ಹೆಡರ್ಸ್ ಇರುತ್ತೆ, ಸರ್ಕಲ್ ಇರುತ್ತೆ. ಇದರಲ್ಲಿ ಸರ್ಕಲ್ ಇಲ್ಲ, ಓವಲ್ ಇದೆ. ಸೊ ಅದಕ್ಕೇ ಈ ಗಾಡಿಗೆ ಹೆಡರ್ ಪೈಪು ಹುಡ್ಕೋದು ತುಂಬ ಕಷ್ಟ. Header pipe I don't know, ನಾನು ನೋಡ್ದಂಗೆ ಇದಕ್ಕೆ ಯಾರೂ ಹೆಡರ್ ಪೈಪೇ ಮಾಡಿಲ್ಲ. ಓನ್ಲಿ ನಿಮ್ಗೆ ಎಕ್ಸಾಸ್ಟ್ ಬೇಕು ಅಂದರೆ ಇಲ್ಲಿಂದನೇ ಸಿಗೋದು, ಸ್ಲಿಪ್ ಆನ್ ಮಾತ್ರ ಸಿಗೋದು. ಯಾಕಂದರೆ ಇದು ಇಂಜಿನ್ ಹೆಡರ್ಸ್ ಬಂದು ಓವಲ್ ಶೇಪ್ ಇದೆ. ಸೊ ಅದೊಂದು ಸ್ಪೆಷಲ್ ಈ ಗಾಡಿನಲ್ಲಿ. ನಾನು ಯಾವ ಗಾಡಿನಲ್ಲೂ ಈ ಥರ ಓವಲ್ ಶೇಪ್ ಹೆಡರ್ಸ್ ನೋಡಿಲ್ಲ. ಸೊ ಇದು ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಬಂದಾಗಲೇ ನಾನು ಅನ್ಕೋತಿದ್ದೆ ಈ ಗಾಡಿನ ಒಂದ್ಸರಿ ಟ್ರೈ ಮಾಡಬೇಕು ಅಂತ. ಅವಾಗ ಈ ಗಾಡಿ ರಿವ್ಯೂಸ್ ಎಲ್ಲ ನೋಡ್ಬಿಟ್ಟು ಫಿದಾ ಆಗಿಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ಆ್ಯಕ್ಚುಲಿ ಪ್ರೈಸ್ ಇದೆ ಈ ಗಾಡಿಗೆ. ಜಿ ಎಸ್ ಎಗಿಂತ ನೆಕ್ಸ್ಟ್ ಲೆವೆಲ್ ಮಾಡೋದಕ್ಕೆ ಹೋಗಿದ್ದಾರೆ ಆ್ಯಕ್ಚುಲಿ ಟ್ರಯಂಫ್ ಅವ್ರ ಕಾನ್ಸೆಪ್ಟೇ ಜಿ ಎಸ್ ಎನ ಬೀಟ್ ಮಾಡಬೇಕು ಈ ಗಾಡಿ ಮುಖಾಂತರ ಅಂತ. ಯಾಕಂದರೆ ಈ ಗಾಡೀಲಿ ಅಷ್ಟು ಫೀಚರ್ಸ್ ಇದೆ ಜಿ ಎಸ್ ಎಗಿಂತ ಜಾಸ್ತಿ. ಸೊ ಇದರಲ್ಲಿ ನಿಮಗೆ by standard heated grips, heated seats ಕೂಡ ಬರುತ್ತೆ. Rider and pillion heated seats ಇದೆ ಇದರಲ್ಲಿ. ಸೆಮಿ ಆಕ್ಟಿವ್ ಸಸ್ಪೆನ್ಷನ್ನು, ಆಮೇಲೆ ಈ ಸ್ವಿಂಗಾಮ್ ನೋಡಿ ನೀವು. ಸೊ ಜಿ ಎಸ್ ಎಲ್ಲಿ ನಿಮಗೆ ಸಿಂಗಲ್ ಸೈಡ್ ಬರುತ್ತೆ ಸ್ವಿಂಗಾಮು. ಸೊ ಇದರಲ್ಲಿ ಟ್ರೈಲಿಂಗ್ ಸ್ವಿಂಗಾಮ್ ಅಂತಾರೆ ಇದನ್ನ. ಇದು ಸಿಂಗಲ್ ಸೈಡ್ ಅಲ್ಲ, ಡಬಲ್ ಸೈಡೇನೇ ಇದು. ಸೊ ಇದು ನಿಮಗೆ it's much stiffer, much stronger and supports the bike well in off road. ನಿಮಗೆ ಸಿಂಗಲ್ ಸೈಡ್ಗಿಂತ ಇದು ತುಂಬ ಸ್ಟ್ರೆಂತ್ ಜಾಸ್ತಿ, ಇದಕ್ಕೆ ತುಂಬ ಬೀಟಿಂಗ್ ತೊಗೊಳುತ್ತೆ ಇದು. ಸೊ ಇದನ್ನ ಟ್ರೈ ಲಿಂಕೇಜ್ ಸ್ವಿಂಗಾಮ್ ಅಂತಲೂ ಅಂತಾರೆ. ಆಮೇಲೆ ಟೆಕ್ನಾಲಜಿ ವೈಸೂ ಅಷ್ಟೇ ಸಿಕ್ಕಾಪಟ್ಟೆ ಏನೇನೋ ಇದೆ ಗಾಡೀಲಿ. ಆ್ಯಕ್ಚುಲಿ ಕಾರ್ನರಿಂಗ್ ಹೆಡ್ಲೈಟ್ಸ್ ಇದೆ ಇದರಲ್ಲಿ. ನೀವು ಕಾರ್ನರ್ಸಲ್ಲಿ ಲೀನ್ ಮಾಡ್ತಾ ಇದ್ದಂಗೆ ಹೆಡ್ಲೈಟ್ ಥ್ರೋ ಜಾಸ್ತಿ ಆಗುತ್ತೆ ಈ ಕಡೆಗೆ. ನೀವು ಲೆಫ್ಟ್ ಲೀನ್ ಮಾಡಿದ್ರೆ ಲೆಫ್ಟು ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಲೈಟು, ರೈಟ್ ಲೀನ್ ಮಾಡಿದ್ರೆ ರೈಟ್ ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಆ ಥರ ಹೆಡ್ಲೈಟ್ ಡಿಸೈನ್ ಇದು. ಸೊ ಅದನ್ನು ನೀವು ಆಫ್ರಿಕಾ ಟ್ವಿನ್ ರಿವ್ಯೂನಲ್ಲಿ ನೋಡಿರ್ತೀರ ನೀವು, ನಾನು ಮಾಡಿದ್ದೆ. ಆಮೇಲೆ ಪ್ರತಿಯೊಂದೂ ಟಾಪ್ ನಾಚ್ ಗುರು ಈ ಗಾಡೀಲಿ. ಹಿಂದೆ ರೆಡಾರ್ ಇದೆ. So this is the radar for you. So ಈ ರೆಡಾರ್ ಏನು ಮಾಡುತ್ತೆ, ಹಿಂದೆ ಬರೋ ಗಾಡಿಗಳು ಇಷ್ಟು ಕವರೇಜ್ ಇರುತ್ತೆ ಯಾವಾಗಲೂ. ಸೊ ಈ ಕಡೆ ಈ ಕಡೆ ಗಾಡಿ ಬಂದರೆ ನಿಮ್ಗೆ ಅಲರ್ಟ್ ಮಾಡುತ್ತೆ. ನೋಡಿ ಇಲ್ಲಿ ಇಲ್ಲಿ ಲೈಟ್ ಬರುತ್ತೆ. ಲೆಫ್ಟ್ ಸೈಡ್ ಏನಾದರೂ ಗಾಡಿ ಬಂದು ನನಗೆ ಮಿರರಲ್ಲಿ ಕಾಣಿಸಿಲ್ಲ ಅಂದ್ರೂ ಇಲ್ಲಿ ಲೈಟ್ ಬರುತ್ತೆ. ಅವಾಗ ನಂಗೆ ಗೊತ್ತಾಗುತ್ತೆ ಲೆಫ್ಟ್ ಸೈಡ್ ಗಾಡಿ ಇದೆ ಅಂತ. ರೈಟ್ ಸೈಡ್ ಬಂದರೆ ರೈಟ್ ಸೈಡ್ ಬರುತ್ತೆ. ಸೊ ರೇರ್ ರಡಾರ್ ಇದೆ ಇದರಲ್ಲಿ. ಸೊ ಡುಕಾಟಿ ಮಲ್ಟಿ ಸ್ಟಾರ್ ಆಗಿ ತೊಗೊಂಡ್ರೆ ನೀವು ಅದಕ್ಕೆ ಫ್ರಂಟ್ ರಡಾರ್ ಕೂಡ ಇದೆ. ಸೊ ಫ್ರಂಟ್ ರಡಾರ್ ಬಂದು ನಿಮಗೆ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲಿಗೆ ಮಾತ್ರ ಯೂಸ್ ಆಗೋದು. ಸೊ ಆಟೋಮೆಟಿಕ್ ಮುಂದೆ ಬರ್ತಾರೋ ವೆಹಿಕಲ್ ಇದ್ದರೆ ಗಾಡಿ ಸ್ಲೋ ಆಗುತ್ತೆ ಕ್ರೂಸ್ ಕಂಟ್ರೋಲ್ ಹಾಕಿದಾಗ. ನೀವು ಲೇನ್ ಚೇಂಜ್ ಮಾಡಿದ್ರೆ ತಿರ್ಗಾ ಸ್ಪೀಡ್ ತೊಗೊಳುತ್ತೆ. ಸೊ ಇದರಲ್ಲಿ ಅದಿಲ್ಲ. ಏನಕ್ಕೆ ಅಂದರೆ not many people would use cruise control ಅಂತ ಟ್ರಯಂಫ್ ಅವರು ಇದಕ್ಕೆ ಫ್ರಂಟ್ ರಡಾರ್ ಕೊಟ್ಟಿಲ್ಲ, ರೇರ್ ರಡಾರ್ ಇದೆ. ಸೊ ಜಿ ಎಸ್ ಎಲ್ ರಡಾರೇ ಇಲ್ಲ. ನಾನು ಹೇಳ್ತಾರೆ ಟ್ವೆಲ್ ಫಿಫ್ಟಿಗೆ ಪವರ್ ಫಿಗರ್ಸ್ ತೊಗೊಂಡ್ರು ಅಷ್ಟೇ ನೀವು ಟ್ವೆಲ್ ಫಿಫ್ಟಿನಲ್ಲಿ one thirty six horse power, one forty two N M torque ಏನೋ ಬರುತ್ತೆ. ಬಟ್ ಇದರಲ್ಲಿ one forty eight horse power. So ಅದು ಒನ್ ತರ್ಟಿ ಸಿಕ್ಸು, ಇದು one forty eight. But torque ಕಮ್ಮಿ ಇದು, one thirty N M torque. So ಈಗ ಹೊಸದು ತರ್ಟೀನ್ ಹಂಡ್ರೆಡ್ ಜಿ ಎಸ್ ಏನು ಬಂದಿದೆ, ಸೊ ಅದರಲ್ಲಿ ನೈನ್ ಹಾರ್ಸ್ ಪವರ್ ಜಾಸ್ತಿ, one forty five horse power ಮಾಡಿದ್ದಾನೆ. ಬಟ್ ಸ್ಟಿಲ್ ಇದು ಅದಕ್ಕಿಂತ ಪವರ್ಫುಲ್ಲು. ಬಟ್ ಇದು thousand one sixty C C, twelve hundred ಅಂತ ಹೆಸರು ಹೇಳಿದ್ದಾರೆ, but it's actually thousand one sixty C C inline three triple engine ಇದು. ಪವರ್ ಅಂತೂ ಮೆಂಟಲ್ ಗುರು. ಜಸ್ಟ್ ನಾನು ಮನೆಗೆ ಎತ್ಕೊಂಬಂದು ನಿಲ್ಸಿರೋದಷ್ಟೇ, ಇನ್ನೂ ಎಲ್ಲೂ ತೊಗೊಂಡು ಹೋಗಿಲ್ಲ. ಲಾಸ್ಟ್ ಸಂಡೇ ತೊಗೊಂಬಂದು ಟ್ವೆಂಟಿ ಸೆವೆಂತ್ ಜಾನ್ ನಾನು ತೊಗೊಂಡಿದ್ದು ಗಾಡಿನ. ಸೊ ಗಾಡಿ ತೊಗೊಳ್ಳೋ ಸ್ಟೋರಿನೂ ಹೇಳ್ಬಿಡ್ತೀನಿ ನಿಮಗೆ. ನಾನು ಆ್ಯಕ್ಚುಲಿ ಟ್ವೆಂಟಿ ಸಿಕ್ಸ್ತ್ ಅಂದರೆ ಸಂಡೇ ಮದ್ದೂರಲ್ಲಿದ್ದೆ, ಯಾವುದೋ ಕೆಲಸದ ಮೇಲೆ ಮದ್ದೂರಿಗೆ ಹೋಗಿದ್ದೆ.
ಅಲ್ಲಿ ನಮ್ಮ ಫರಾನ್ ಬೈ ಫೋನ್ ಮಾಡಿದ್ರು. ನೋಡಿರ್ತೀರ N F S Motors Farhan by twelve hundred Explorer ನೋಡ್ತಿದ್ದಲ್ಲ, ಅದೇ ಥರ ಸೇಮ್ ಗಾಡಿ ಕರ್ನಾಟಕ ಗಾಡಿ ಬಂದಿದೆ, ಇನ್ನೂ ಚೆನ್ನಾಗಿದೆ ನೋಡು ಒಂದು ಸರಿ ಅಂತ ಹೇಳ್ಬಿಟ್ಟು ಇದ್ರ ಡೀಟೇಲ್ಸ್ ಎಲ್ಲ ಕಳಿಸಿದ್ರು ನನಗೆ. ಸೊ ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಯಾಕಂದರೆ ಕಲರ್ ಬಂದು ಇದು ಮ್ಯಾಟ್ ಖಾಕಿ ಗ್ರೀ ಗ್ರೀನ್. ಸೊ ಈ ಕಲರಲ್ಲೇ ಈ ಗಾಡಿ ತುಂಬ ಚೆನ್ನಾಗಿ ಕಾಣಿಸೋದು. ಇನ್ನೊಂದು ಜೆಟ್ ಬ್ಲ್ಯಾಕ್ ಅಂತ ಒಂದಿದೆ, ಆದಮೇಲೆ ಇನ್ನೊಂದು ಯಾವುದೋ ಕಲರ್ ಇದೆ, ಬಟ್ ಈ ಕಲರಲ್ಲಿ ತುಂಬ ಫೇಮಸ್ ಇದು. ರಿವ್ಯೂವರ್ಸ್ ಎಲ್ಲ ಈ ಕಲರೇ ರಿವ್ಯೂ ಮಾಡಿರೋದು. ಆಮೇಲೆ ಮೇಯ್ನ್ ಅಡ್ವಾಂಟೇಜ್ ನನಗೆ ಕರ್ನಾಟಕ ಗಾಡಿ ಅಲ್ಲ, ಇವಾಗ ನಾನು ಎನ್ ಎಸ್ ಎನ್ ತೊಗೊಂಡಿದ್ದಿದ್ರೆ ಅದು ಡೆಲ್ಲಿ ಅನಿಸುತ್ತೆ, ಅದು ಡಿ ಎಲ್ ವೆಹಿಕಲ್ ಇರಬೇಕು, ನನ್ನ ಜಿ ಎಸ್ ಎ ಟೈಪ್ ಅದು ಡೆಲ್ಲಿ ರಿಜಿಸ್ಟ್ರೇಷನು. ಸೊ ಇದು ಕರ್ನಾಟಕ ಗಾಡಿನೇ. ಆಮೇಲೆ ಇದ್ರ ಲೋಡಿಂಗ್ಸ್ ಕೂಡ ನನಗೆ ಹೆಂಗೆ ಬೇಕೋ ನಾನು ತೊಗೊಂಡಿದ್ರು ಇಷ್ಟೆಲ್ಲ ಹಾಕ್ಸ್ಲೇಬೇಕಾಗಿದೆ. ಯಾಕಂದರೆ ನಾನು ಇರೋ ಹೈಟಿಗೆ ಈ ವಿಂಡ್ಶೀಲ್ಡ್ ಮೇಲೆ ಎಕ್ಸ್ಟೆಂಡರ್ ನಾನು ಹಾಕ್ಸೇ ಹಾಕ್ಸ್ತಾ ಇದ್ದೆ ಇದೇ ಥರದ್ದು ಸೇಮು. ಎಕ್ಸಾಸ್ಟೂ ನಾನು ಆ್ಯಕ್ಚುಲಿ ಇದೇ ಸೇಮ್ ಎಕ್ಸಾಸ್ಟ್ ನೋಡಿದ್ದೆ, ಆ್ಯರೋ ಎಕ್ಸಾಸ್ಟು. ನಾನು ತೊಗೊಂಡ್ರೆ ಈ ಆ್ಯರೋ ಎಕ್ಸಾಸ್ಟ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದಿದ್ದು. ಸೊ ಇದು ಆಮೇಲೆ ಲೈಟ್ಸ್ ಹೆಂಗಿದ್ರು ಬೇಕಾಗ್ತಾಯಿತ್ತು ನಮ್ಮ ಟೂರಿಂಗಿಗೆ. ಸೊ ಈ ಗಾಡೀಲಿ ನನಗೆ ಬೇಕಾಗಿರೋದು ಎಲ್ಲ ಇದೆ. ಆಮೇಲೆ ಬಾರ್ಕ್ ಬಸ್ಟರ್ಸ್ದು ಇದಿದೆ, ನಕಲ್ ಪ್ರೊಟೆಕ್ಟ್ರು. ನನಗೆ ಹೋಲ್ಡ್ ಮಾಡೋ ಗುರು ಗಾಡಿನ, ಇದು ನಾಳೆ ಬಂದು ನೋಡ್ತೀನಿ ಅಂತ ಹೇಳ್ಬಿಟ್ಟು ಮಂಡೇ ಹೋಗಿ, ಮಂಡೇ ಮಧ್ಯಾಹ್ನ ಹೋಗಿದ್ದು. ಓನರ್ನ ಅಲ್ಲಿ ಕರ್ಸ್ಕೊಂಡ್ರು ಫರಾನ್ ಬೈ ಎನ್ ಎಫ್ ಎಸ್ಗೆ. ಸೊ ಅಲ್ಲೇನಾಗಿತ್ತು, ಆ ಓನರ್ಗೆ ಬೇಕಾಗಿದ್ದಿದ್ದು ಗಾಡಿ ಫರಾನ್ ಅವ್ರ ಹತ್ರ ಇತ್ತು. ಸೊ ಪ್ರೈಸಿಂಗ್ ಎಲ್ಲ ಮಾತಾಡಿಕೊಂಡು ಆನ್ the same day ಹಂಗೆ ಗಾಡಿ ಎತ್ಕೊಂಡ್ಬಂದಿದ್ದು. ಟ್ವೆಂಟಿ ಸೆವೆಂತ್ ನೈಟ್ ನಾನು ಗಾಡಿ ಎತ್ಕೊಂಬಂದೆ. ಪೇಮೆಂಟ್ ಎಲ್ಲ ಮುಗಿಸ್ಬಿಟ್ಟಿದ್ದೆ ಸಾಯಂಕಾಲ ಅಷ್ಟೊತ್ತಿಗೆ. So before I talk further ಗಾಡಿ ಆನ್ ಮಾಡೋಣ. I am sure you are all curiously waiting to hear it. ನೋಡಿ, ಗಾಡಿ ಆನ್ ಮಾಡಿದಾಗ ಹಿಂಗೆ ಬರುತ್ತೆ ಟೈಗರ್. ಆ್ಯಕ್ಚುಲಿ ಇದರಲ್ಲಿ welcome D V ಅಂತ ಬರುತ್ತೆ, ತೋರಿಸ್ತೀನಿ ತಡೀರಿ. ನೋಡಿ, ಇವಾಗ ಆಫ್ ಮಾಡ್ತೀನಿ ಇದನ್ನು. ನೋಡಿ, good bye D V, welcome D V. <laughs> So ಮೊನ್ನೆ ಸೆಟ್ ಮಾಡಿದೆ ಅದು actually. So this is the dash. On ಮಾಡೋಣ. ಸೊ ಇದರಲ್ಲಿ ಸಿಕ್ಸ್ ರೈಡಿಂಗ್ ಮೋಡ್ಸ್ ಇದೆ. ಸೊ ಇದ್ರದ್ದು ಡೀಟೇಲ್ಸ್ ಎಲ್ಲ ನಿಮ್ಗೆ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ, ಒಂದೇ ವೀಡಿಯೋಲ್ಲಿ ಹೇಳಿದ್ರೆ <laughs> ತಲೆಗೆ ಹೋಗಲ್ಲ ಅದು. ಟ್ರಯಂಫ್ ಗಾಡಿಗಳೆಲ್ಲ ಕ್ಲಚ್ ಹಿಡಿಬೇಕು ಆನ್ ಮಾಡಬೇಕಂದ್ರೆ. Let's go. So ಯಾರೋ ಎಕ್ಸಾಸ್ಟ್ ಹಾಕಿರೋದಕ್ಕೆ ಬೇಸ್ ಸ್ವಲ್ಪ ಜಾಸ್ತಿ ಆಗಿದೆ ಈಗ, ಬಟ್ ಸ್ಟಿಲ್ ಇದು ಸ್ಲಿಪ್ ಆನ್ ಅಷ್ಟೇ. ಸೊ ನಿಮ್ಗೆ ಅಷ್ಟೊಂದು ಡಿಫ್ರೆನ್ಸ್ ಬರೋಲ್ಲ, ಯಾಕಂದರೆ ಕ್ಯಾಟ್ ಬಾಕ್ಸ್ ನೋಡಿ ಇಲ್ಲಿ ಹಂಗೆ ಇದೆ, ಕ್ಯಾಟ್ ಬಾಕ್ಸ್ ಎಲ್ಲ ಹಂಗೆ ಇದೆ. So this is legal actually, ಇದು ಇಲ್ಲೀಗಲ್ ಎಕ್ಸಾಸ್ಟ್ ಅಲ್ವೇ ಅಲ್ಲ. ಈಗ ಓನ್ಲಿ ಸ್ಲಿಪ್ ಆನ್ ಅಲ್ವಾ ಇದು. ನಿಮಗೆ ಸ್ಟಾಕ್ಗೂ ಇದಕ್ಕೂ ಏನೋ ಒಂದು ಸ್ವಲ್ಪ ಬೇಸ್ ಜಾಸ್ತಿ ಇದೆ ಅಷ್ಟೇ, ಇನ್ನೇನಿಲ್ಲ ಇದು.
ಆರೋ ಎಕ್ಸಾಸ್ಟ್. ಸೊ ಇದೇ ಟ್ವೆಲ್ ಹಂಡ್ರೆಡು ಹಳೆ ಗಾಡಿ ಆಗಿದ್ರೆ ನಿಮಗೆ ಡೇಟೋನ ಥರ ಸೌಂಡ್ ಬರೋದು. ಇದು ಟೀಪ್ ಲೈನ್ ಕ್ರ್ಯಾಂಕ್ ಅಲ್ಲ, ಅದಕ್ಕೆ ಸೌಂಡ್ ಈ ಥರ ಇದೆ. ಬನ್ನಿ, ಕರೆಂಟ್ಲಿ ಯಾವ ಮಾಡಲ್ ಇದೆ ಇದು? So sport mode, off road mode, off road pro, rider, rain, road, sport. So ಆರು ಮೋಡ್ ಇದೆ ಇದರಲ್ಲಿ. ರೋಡ್ ಮೋಡ್ಗೆ ಹಾಕೊಳ್ಳೋಣ, let's go. So ಇದರಲ್ಲೂ ಅಷ್ಟೇ ಸಸ್ಪೆನ್ಷನ್ ಅಪ್ಪು ಡೌನು, ಡ್ಯಾಂಪಿಂಗ್ ಎಲ್ಲ ಸೆಟ್ ಮಾಡ್ಕೊಬೋದು. ಅದೆಲ್ಲ ನಿಮಗೆ ತೋರಿಸ್ತೀನಿ. ಹೇಗಿರ್ತೈತಪ್ಪ ಗಾಡಿ ಇದು, ಜಂಪ್ ಹೊಡಿತೈತೆ ಜಂಪು. ಸೊ ಶಾಫ್ಟ್ ಡ್ರೈವ್ ಅಲ್ಲ, ಇದರಲ್ಲೂ ಚೈನ್ ಇಲ್ಲ ನೋಡಿದ್ರಿ ನೀವು. So quick shift up and down ಪ್ರತಿಯೊಂದು ಬರುತ್ತೆ ಈ ಗಾಡೀಲಿ. ಸಸ್ಪೆನ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಸೊ ವಿಂಡ್ಶೀಲ್ಡು ತುಂಬ ಈಸಿ ಇದರಲ್ಲಿ ಸೆಟ್ ಮಾಡೋದು, ತಿರುಗಿಸು ಮಾಡೋವೆಲ್ಲ ಏನಿಲ್ಲ ನಮ್ಮ ಜಿ ಎಸ್ ಥರ. ಸೊ ಸುಮ್ಮನೆ ಇದು ನಮ್ಮ ಮೇಲೆ ಕೇಳಿದ್ರೆ ಆಯ್ತು ಅಷ್ಟೇ. ನೋಡಿ ಇಷ್ಟು ಮೇಲೆ ಬರುತ್ತೆ ವಿಂಡ್ಶೀಲ್ಡು. ಸೊ ಇದು ಬೀಳ್ದಿರಾ ನಮಗೆ ಇದನ್ನು ಕೂಡ ಫುಲ್ ಮೇಲೆ ಮಾಡ್ಕೋಬೋದು. ಸೊ ನಂತರ ಉದ್ದ ಇರೋರಿಗೆ ಇದು ಬೇಕೇ ಬೇಕು. ಸೊ ಫ್ರಂಟ್ ಟೈರ್ ಪ್ರೆಷರ್ ಕಮ್ಮಿ ಇದೆ ಅಂತ ತೋರಿಸ್ತಾ ಇದೆ, ಸೆಟ್ ಮಾಡೋಣ. Low fuel. So ಇವಾಗ ನಮ್ಮ ಮೂರಡಿ ಮಂಜ ಅನ್ಕೊತಾ ಇರ್ತಾನೆ, ಇಷ್ಟು ದೊಡ್ಡ ಗಾಡಿನ ಒಂದೇ ದಿವಸದಲ್ಲಿ ನೋಡಿ ತೊಗೊಂಬರ್ತಾನೆ ಅಂದರೆ ಹೆಂಗುರು ಇವೆಲ್ಲ ಮಾಡೋಕ್ಕೆ ಸಾಧ್ಯನಾ? ಪಕ್ಕ ಇವ್ನು ರೆಂಟಿಗೆ ತಂದಿರ್ತಾನೆ ಅಂತ ಶೋ ಕೊಡೋಕೆ ಟ್ರೈ ಮಾಡ್ತಾನೆ. ಅಯ್ಯೋ ತಳ್ಳಿಲ್ದೇ ಇರೋ ಹಳೆ ಕಬ್ಬಣ ನನ್ನ ಮಗನೇ, ನಿನಗಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ, ಬೇರೆಯವ್ರಿಗೂ ಹಂಗೆ ಅನ್ಕೊಂಬಿಟ್ಟಿದ್ಯಾ ನೀನು? ಯಾವುದಕ್ಕೂ ಒಂದು ಕೊಟೇಶನ್ ಹಾಕ್ಸೋ ಮಗ ನೀನು. ಮಾಡಲ್ ಹೆಸರು ಗೊತ್ತು ತಾನೆ, Triumph Tiger twelve hundred Rally Explorer twenty twenty two ಮಾಡಲ್ಗೆ quotation ಹಾಕ್ಸು. ನಿನಗೆ ಗೊತ್ತಿರೋ ರೆಂಟು ಕೊಡೋ ನನ್ನ ಮಕ್ಳ ಹತ್ರ, ಯಾಕಂದರೆ ನನಗೆ ಗೊತ್ತಿರೋರು ಯಾರೂ ಕೊಡಲ್ಲ, ನಿನಗೆ ಗೊತ್ತಲ್ಲ ಯಾರು, ಅವ್ರ ಹತ್ರ ಕೊಟೇಶನ್ ಹಾಕ್ಸು, ಎಷ್ಟಾಗುತ್ತೆ ಇದು ರೆಂಟು ಅಂತೆಲ್ಲ. ಅವಾಗ ಗೊತ್ತಾಗುತ್ತೆ ನನ್ನ ಮಗನೇ ನಿನಗೆ ಇದನ್ನ ರೆಂಟಲ್ಲೂ ತೊಗೊಳಕ್ಕಾಗಲ್ಲ ಅಂತ. ತಿರುಪೆ ನನ್ನ ಮಗನೇ, ನಿನ್ನ ಕೈಯಲ್ಲಿ ಆಗಲ್ವಾ, ಆಗಲ್ಲ ಅಂತ ತಿಕಾ ಮುಚ್ಕೊಂಡು ಇದ್ಬಿಡ್ಬೇಕು. ಬೇರೆಯವ್ರ ಕೈಯಲ್ಲಿ ಆಗ್ತಾ ಇದೆಯಲ್ಲ ಅಂತ ತಿಕಾ ಹುರ್ಕೊಳಕ್ಕೆಲ್ಲ ಹೋಗ್ಬಾರ್ದು. ನೀನು ನಿನ್ನ ಗುಜರಿ ಸ್ಕ್ಯಾಮ್ಗಳು ಎಲ್ಲ ಆಚೆ ಹಾಕ್ತೀನಿ ಇರೋ ಮಗ, ಸ್ವಲ್ಪ ತಡ್ಕೋ. ಹೇಳಿದ್ನಲ್ಲ ಡಾರ್ಲಿಂಗ್ಸ್, ಮೋರ್ ಡೀಟೇಲ್ಸ್ ಆನ್ ಗುಜರಿ ಅಂಗಡಿ coming soon on my D V unfiltered channel. ಫುಲ್ಲಾಗೆ ಮನ್ಸ್ಫೂರ್ತಿಯಾಗಿ ಹಾಕ್ಕೊಳ್ಳೋಣ, ಏನಂತೀರಾ? ನೋಡಿ ಡಾರ್ಲಿಂಗ್ಸ್, ಇಲ್ಲಿ ಆರೆಂಜ್ ಲೈಟ್ ಇದೆ. ನನಗೆ ಇಷ್ಟೊತ್ತು ಅವ್ರು ಮಿರರಲ್ಲಿ ಕಾಣಿಸ್ತಾ ಇರಲಿಲ್ಲ, ನೋಡಿ ಇವಾಗ ಬರ್ತವ್ರೆ.
ಸೊ ಅದನ್ನೇ ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ಅನ್ನೋದು. ಅಲ್ಲಿ ಗಾಡಿ ಇದೆ ಅಂತ ನನಗೆ ಗೊತ್ತಾಗ್ಬಿಡುತ್ತೆ ಮಿರರಲ್ಲಿ ಕಾಣಿಸಿಲ್ಲ ಅಂದ್ರೂ. ಸೊ ಹೇಳಿದ್ನಲ್ಲ, ಇದೂ ಸೇಮ್ ತರ್ಟಿ ಲೀಟರ್ಸ್ ಟ್ಯಾಂಕ್ ಇದು. ಜಿ ಎಸ್ ಎಗೆ ಡಿಚ್ಚಿ ಹೊಡಿಬೇಕಂದ್ರೆ ಏನೇನು ಇರಬೇಕು ಆ ಗಾಡೀಲಿ ಅದೆಲ್ಲ ಕೊಡೋಕೆ ಟ್ರೈ ಮಾಡೋನ್ ಗುರು ಅಷ್ಟೇ ಬೇಸಿಕಲಿ ಟ್ರಯಂಫ್ ಫೋನ್ ಮಾಡಿರೋದು. So this is exactly the G S A twelve fifty G S A rival ಇದು. ತರ್ಟೀನ್ ಹಂಡ್ರೆಡ್ ಬಂದಿರೋದು ಇವಾಗ, ಇದು ಟ್ವೆಂಟಿ ಟ್ವೆಂಟಿ ಟೂಲ್ ಬಂದಿರೋದು. ಮ್ಯಾಸಿವ್ ಗಾಡಿ ಗುರು ಮಾತ್ರ, ಸಿಕ್ಕಾಪಟ್ಟೆ ಮ್ಯಾಸಿವ್. ಸೊ ಇದಕ್ಕೆ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಬೇಕಂತ ಏನಿಲ್ಲ, ಸ್ಟಾಕೇನೆ ತುಂಬ ಮೇಲಿದೆ ಹ್ಯಾಂಡಲ್ ಬಾರ್ಸು. ಸೊ ನೋಡಿ ನಿಂತ್ಕೊಂಡ್ರು ಒಂಚೂರು ಬಗ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ ಇದರಲ್ಲಿ. ಸಖತ್ ದೊಡ್ಡ ಗಾಡಿ, ಸೌಂಡ್ ಸಖತ್ತಾಗಿದೆ, ಒಂಥರ ವಿ ಟ್ವಿನ್ ಥರ ಬರುತ್ತೆ ಸೌಂಡ್ ಲೈಟಾಗಿ. ನೋಡಿ ಸದ್ಯಕ್ಕೆ ಇಲ್ಲಿ ನಿಲ್ಲಿಸ್ಕೊಳ್ಳೋಣ. ಸಖತ್ ಕಲರ್ಫುಲ್ಲಾಗಿ ಸಖತ್ತಾಗಿ ಕೊಟ್ಟಿದ್ದಾನೆ ಡ್ಯಾಶ್ ಎಲ್ಲ. ಸೊ ನಾನು ಇದನ್ನ ಪಿ ಒ ವಿ ವ್ಯೂ ಮಾಡ್ತಾ ಇರೋದ್ರಿಂದ ನಿಮಗೆ ಇದ್ರ ಎಕ್ಸಾಕ್ಟಾಗಿ ಇದ್ರ ಸೈಜು ಎಷ್ಟು ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಿರಲ್ಲ. ಸೊ ನೋಡಿ ಸ್ಕ್ರೀನ್ ಮೇಲೆ ಇವಾಗ ಪ್ಲೇ ಆಗ್ತಿದೆ. ಇದ್ರ ಪಕ್ಕ ನಾನು ನಿಂತ್ಕೊಂಡ್ರೆ ನಾನೇ ಸಿಕ್ಸ್ ಸಿಕ್ಸ್ ಒನ್ ಇದ್ದೀನಿ, ನನಗೆ ಇಷ್ಟು ದೊಡ್ಡದಾಗಿದೆ ಗಾಡಿ ಇದು. ಆಮೇಲೆ ಇದಕ್ಕೆ ಸ್ಟ್ಯಾಂಡ್ ಹಾಕೋದು ಗುರು, ಇದಕ್ಕೆ ಸ್ಟ್ಯಾಂಡ್ ಹಾಕ್ಬೇಕಂದ್ರೆ ಬರೀ ಹಾಲು ಕುಡ್ದು ಬೆಳೆದಿದ್ರೆ ಸಾಕಾಗಲ್ಲ, ಕಾಲು ಸೂಪೆ ಕುಡ್ದು ಬೆಳೆದಿರಬೇಕು. ಲೆಕ್ಕ ನೋಡಿದ್ರೆ ಇದು ಜಿ ಎಸ್ ಎಗಿಂತ ಸಿಕ್ಸ್ ಸೆವೆನ್ ಕಿಲೋಸ್ ಕಮ್ಮಿ ಇದೆ. ಟೂ ಸಿಕ್ಸ್ಟಿ ಟೂ ಇದು ವೆಟ್ಟು, ಜಿ ಎಸ್ ಎ ಬಂದು ಟೂ ಸಿಕ್ಸ್ಟಿ ಏಯ್ಟ್ ಬರುತ್ತೆ. ಬಟ್ ಸ್ಟಿಲ್ ಇದ್ರದ್ದು ಏನು ಮೇಜರ್ ಇದಂದರೆ ವೆಯ್ಟು ನಿಮಗೆ ಡೌನ್ ಇಲ್ಲ. Centre of gravity G S L ಏನಾಗುತ್ತೆ ಡೌನ್ ಬಂದ್ಬಿಡುತ್ತೆ, ಯಾಕಂದರೆ ಇಂಜಿನ್ನು ಅದರದ್ದು ಬಾಕ್ಸರು ಕೆಳಗಡೆ ಇಷ್ಟು ದಪ್ಪ ಇರುತ್ತೆ. ಸೊ ವೆಯ್ಟ್ ಎಲ್ಲ ಫುಲ್ ಕಂಪ್ಲೀಟ್ ಪಿವೋಟ್ ಆಗುತ್ತೆ, ಅದು ಕೆಳಗಡೆ ಇರುತ್ತೆ ಸೆಂಟರ್ ಆಫ್ ಗ್ರಾವಿಟಿ. ಇದ್ರದ್ದು ಸ್ವಲ್ಪ ಮೇಲಿದೆ, ಯಾಕಂದರೆ ಇದು ಸ್ವಲ್ಪ ಟಾಪ್ ಹೆವಿ ಗಾಡಿಗಳಿವೆಲ್ಲ. ಸೊ ಇದನ್ನು ಸ್ವಲ್ಪ ಆ ಕಡೆ ಈ ಕಡೆಗೆ ಬಗ್ಸ್ಬಿಟ್ರೆ ನೀವು ಹಿಡಿಯೋಕ್ಕೆ ಆಗಲ್ಲ, ಜಿ ಎಸ್ ಎನೂ ಹಿಡಿಯೋಕ್ಕಾಗಲ್ಲ. ಬಟ್ ಇದು ಅದಕ್ಕಿಂತ ಕಷ್ಟ. ಆದ್ರೂ ಏನು ಸೈಜ್ ಗುರು ಇದು, ಮ್ಯಾಸಿವ್ ಸೈಜು. ಸೊ ಇದು ವೆಂಡೆಟಾ ಸೀಟ್ಸು. ವೆಂಡೆಟಾ ಸೀಟ್ಸು ನೀವು ನಾನು ಜಿ ಎಸ್ ಎದು ನೋಡಿರ್ತೀರಾ, ಆಮೇಲೆ ನಮ್ಮ ಡೆವಿಲ್ದು ನೋಡಿರ್ತೀರಾ, ವಿ ಫೋರ್ ಎಸ್ದು. ನಾನು ವೆಂಡೆಟಾ ಪ್ರಾಜೆಕ್ಟ್ಸ್ ಅವ್ರ ಹತ್ರ ಸೀಟ್ ಮಾಡಿಸಿದ್ನಲ್ಲ, ಸೊ ಇವರು ಅಷ್ಟೇ, ಇದ್ರ ಓನರು ಅವ್ರ ಹತ್ರನೇ ಮಾಡಿಸಿರೋದು ಈ ಸೀಟ್ನ. So this supports heating, heated ಸೀಟ್ಸ್ಗೆ support ಕೊಡುತ್ತೆ ಇದು. ಆಮೇಲೆ this is a comfort variant, comfort seat ಇದು. ಸೊ ಇದು ಆ್ಯಕ್ಚುಲಿ ಸೀಟ್ ಇವಾಗ ಲೋ ಸೆಟ್ಟಿಂಗಲ್ಲಿದೆ, ಇದನ್ನು ಇನ್ನೂ ಹೈ ಮಾಡ್ಕೊಬೋದು. ಕೆಳಗಡೆ ಆಪ್ಷನ್ ಇದೆ, ಸೇಮ್ ನಮ್ಮ ಜಿ ಎಸ್ ಎ ಥರನೇ ಹೈ ಲೋ ಇದು ಆಪ್ಷನ್ ಇದೆ. ಸೊ ಅವಾಗ ಇನ್ನೂ ಸ್ವಲ್ಪ ಸೀಟ್ ಮೇಲಕ್ಕೆ ಬರುತ್ತೆ, ಮೇಲಕ್ಕೆ ಬೇಕು ಅಂತ ಅಂದ್ಕೊಳ್ಳೋರು. ಸೊ ಇದರಲ್ಲಿ ಇನ್ನೂ ಏನೇನೋ ಇದೆ, ನಾನು ಆ್ಯಕ್ಚುಲಿ ಮ್ಯಾನ್ಯುವಲ್ ಬುಕ್ ಕುತ್ಕೊಂಡು ಒಂದು ಸರಿ ನೀಟಾಗಿ ನೋಡ್ಕೊಬೇಕು. ಸೊ ಇದ್ರದ್ದು ಇನ್ವಾಯ್ಸು, ಮ್ಯಾನ್ಯುವಲ್ ಬುಕ್ಕು, ಇನ್ನೊಂದು ಕೀ, ಪ್ರತಿಯೊಂದೂ ಇದೆ ನನ್ನ ಹತ್ರ. ಎಫ್ ವೈ ಐ ಫಾರ್ ಗುಜರಿ, ಯಾಕಂದರೆ ಅವ್ನು ಎಲ್ಲ ಕಡೆ ಇವಾಗ ರೆಂಟು ರೆಂಟು ಅಂತ ಹೇಳ್ಕೊಂಬರ್ತಾನೆ. ಬರೀ ರೆಂಟ್ ಕಟ್ ಅಭ್ಯಾಸ ಇರೋರಿಗೆ ರೆಂಟ್ ಬಗ್ಗೆನೇ ಯೋಚನೆ ಬರೋದು. ರೆಂಟಲ್ಲಿ ನನ್ನ ಮಗ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್, ಗುಜರಿ ಅಂತ ಗಾಡಿನ ತೊಗೊಂಬಂದು ಗುಜರಿ ಅಂಗಡಿ ಮಾಡ್ಕೊಳ್ಳೋದೆಲ್ಲ ದೊಡ್ಡ ವಿಷಯ. ಯಾರಾದರೂ ನೀವು ಗುಜರಿ ಅಂಗಡಿ ಅವರು ಅಂತ ಕೇಳಿದಾಗ ತಿಕಾ ಹುರ್ಕೋಬಾರ್ದು, ಅದಪ್ಪ ದೊಡ್ಡ ವಿಷಯ. Let's start exploring the Explorer. ಸಿಗೋಣ ಡಾರ್ಲಿಂಗ್ಸ್ ಹಾಗಾದರೆ ಮುಂದಿನ ವಿಡಿಯೋಲಿ. ಸಿಯಾ.
ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಯಿ.